ನಮಸ್ತೆ ಸ್ನೇಹಿತರೆ, ಪೀಪಲ್ ಟಿವಿಗೆ ಸ್ವಾಗತ. ನಾನು Murali Maluru. M A in entire political science, civil engineer, ಇನ್ನೂ ಏನೇನೋ ಓದಿ ಪ್ರಧಾನಿಯಾದಂಥ ನರೇಂದ್ರ ಮೋದಿ ಅವರನ್ನು ಏನಾದರೂ ನೀವೇನಾದರೂ ಅವರ ಒಂದು ಮಾರ್ಕ್ಸ್ ಕಾರ್ಡನ್ನು ಕೇಳಿ ನೋಡಿ, ನಿಮ್ಮ ಮೇಲೆ ಕೇಸನ್ನು ಹಾಕ್ತಾರೆ. ಮೋದಿಜಿ ಮಾರ್ಕ್ಸ್ ಕಾರ್ಡನ್ನು ತೋರಿಸಲ್ಲ, ಬಟ್ ಪರೀಕ್ಷೆ ಅಂತ ಬಂದಾಗ ಮಕ್ಕಳ ಹತ್ರ ಹೋಗಿ Pariksha Pe Charcha ಅಂತ ಮಾಡ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಕಳೆದ ಏಳು ವರ್ಷದಲ್ಲಿ ಬಜೆಟ್ ಎಷ್ಟರ ಮಟ್ಟಿಗೆ ರೈಸ್ ಮಾಡಿದ್ದಾರೆ ಅನ್ನೋ ಒಂದು ಸಣ್ಣ ಅಂದಾಜು ಏನಾದರೂ ನಿಮಗಿದೆಯಾ? ಬರೋಬ್ಬರಿ ಇವರು ರೈಸ್ ಮಾಡಿರುವಂಥದ್ದು ಐದು ಪಟ್ಟು ಹೆಚ್ಚಿಗೆ. ಮೋದಿಜಿ ಪರೀಕ್ಷೆ ಅಂತ ಬರೆದಿದ್ದಾರೋ ಇಲ್ವೋ ಅನ್ನೋದು ಯಾರಿಗೂ ಸಹ ಗೊತ್ತಿಲ್ಲ, ಬಟ್ ಬಹುಶಃ ಅವ್ರಿಗೂ ಸಹ ಗೊತ್ತಿರಲಿಕ್ಕೆ ಸಾಧ್ಯನೇ ಇಲ್ಲ. ಬಟ್ ಇದೇ ಎರಡು ಸಾವಿರದ ಹದಿನೆಂಟರಲ್ಲಿ ಅವರು Pariksha Pe Charcha ಅಂತ ಏನೋ ಮಕ್ಕಳಿಗೆ ಕತೆ ಹೇಳೋಕ್ಕೆ ಅಂಥೇಳಿ ಮೂರು ಕೋಟಿ ಅರವತ್ತೇಳು ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿದ್ದಾರೆ. ಇದೇ ಎರಡು ಸಾವಿರದ ಇಪ್ಪತ್ತೈದರ ಹೊತ್ತಿಗೆ ಈ ಒಂದು ಬಜೆಟ್ ಏನಿತ್ತು, ಈ ಒಂದು ಕತೆ ಹೇಳುವಂಥ ಪ್ರೋಗ್ರಾಮಿಗೆ ಹದಿನೆಂಟು ಕೋಟಿ ಎಂಬತ್ತೆರಡು ಲಕ್ಷ ರೂಪಾಯಿಗಳು ಇವರು ಖರ್ಚು ಮಾಡಿರುವಂಥದ್ದು, ಅಂದರೆ ಏನೋ ಬಜೆಟನ್ನು ಹಾಕಿರುವಂಥದ್ದು. ಅಂದರೆ ಕಳೆದ ಏಳು ವರ್ಷಗಳಲ್ಲಿ ಐನೂರ ಇಪ್ಪತ್ತ ಎರಡು ಪರ್ಸೆಂಟಷ್ಟು ಈ ಒಂದು ಕಥೆಯ ಪ್ರೋಗ್ರಾಮಿಗೆ ಜಾಸ್ತಿ ಮಾಡ್ಕೊಳ್ತಾ ಬಂದಿದ್ದಾರೆ. ಇನ್ನೊಂದು ಕಡೆ ವಿದ್ಯಾರ್ಥಿಗಳಿಗೆ ಕೊಡ್ತಿದ್ದಂಥ ಏನು ಕೆಲವು ಸ್ಕಾಲರ್ಶಿಪ್ಗಳನ್ನು ನಿಲ್ಲಿಸಿದ್ದಾರೆ, ಕೆಲವು ಫೆಲೋಶಿಪ್ಗಳಿಗೆ ಈ ಹಿಂದೆ ಕೊಡ್ತಿದ್ದಂಥ ದುಡ್ಡನ್ನು ರೆಡ್ಯೂಸ್ ಮಾಡಿ ಇಟ್ಟಿದ್ದಾರೆ. ಇದೇ Modi Government ಅನ್ನುವಂಥದ್ದು. ಒಂದು ಕಡೆ ಸ್ಟೂಡೆಂಟ್ಸ್ನ ಬಾವಿಗೆ ತಳ್ಳಿ ಮಜಾ ತಗೊಳ್ಳುವಂಥದ್ದು, ಮತ್ತೆ ಇದೇ ಬಾವಿ ಮೇಲೆ ನಿಂತು Pariksha Pe Charcha ಅನ್ನುವಂಥ ಒಂದು ಶೋಕಿ ಕಥೆಯನ್ನು ಹೇಳೋದು. ಇದೆಲ್ಲ ಬೇಕಾ ಮೋದಿಜಿ? ಬನ್ನಿ, ಈ ಒಂದ್ರ ಬಗ್ಗೆ ಒಂದಷ್ಟು ಮಾತನಾಡೋದಿದೆ, ಮಾತನಾಡೋಣ. ಅದಕ್ಕೂ ಮುನ್ನ ನೀವೇನು ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಒಂದು ಕಡೆ ಭಾರತದ ಅಕಾಡೆಮಿಕ್ ಭವಿಷ್ಯ ಅಲ್ಲೋಲ ಕಲ್ಲೋಲ ಆಗಿ ಮಕ್ಕಳ ಭವಿಷ್ಯ ಮುಂದೆ ಹೇಗಪ್ಪ ಅಂಥೇಳಿ ಈ ಒಂದು ತಂದೆ ತಾಯಿ ಪೇರೆಂಟ್ಸ್ ಏನಿದ್ದಾರೆ ಅವರು ತಲೆ ಕೆಡಿಸ್ಕೊಳ್ತಾ ಇದ್ದಾರೆ. ಮೋದಿ ಸರ್ಕಾರ ಜನರ ಮೇಲೆ ಹೊರಿಸ್ತಿರುವಂಥ ಏನು ಆರ್ಥಿಕ ನಿರ್ಬಂಧನೆಗಳೇನಿದ್ದಾವೆ ಅದು ಮಹತ್ವ ಅಂತ ಅನ್ಸ್ಕೊಂಡಿರ್ತಕ್ಕಂಥ ಏನು ಶೈಕ್ಷಣಿಕ ಯೋಜನೆಗಳ ಕತ್ತನ್ನು ಇಸ್ತಾ ಇದೆ, ಇಸ್ಕುವಂತೆ ಆಗ್ತಾ ಇದೆ. ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯವನ್ನು ಗುಂಡಿಗೆ ತಳ್ಳಿ ಸಮಾಧಿ ಮಾಡ್ತಿದ್ದಾರೆ ಇದೇ ಏನು ಮೋದಿ ಸರ್ಕಾರ. ಇದರ ಗ್ಯಾಪಲ್ಲಿ ತಮ್ಮ ಶೋಕಿಗೆ ಅಂಥೇಳಿ Pariksha Pe Charcha ಅಂತ ಮಾಡಿ ಅಲ್ಲಲ್ಲಿ ಮೋದಿ ಫೋಟೋಗಳ ಇರುವಂಥ ಒಂದು ಸೆಲ್ಫಿ ಪಾಯಿಂಟ್ಗಳನ್ನು ಹಾಕಿ ಜನರ ಹತ್ರ ಹೇಗೂ ಆ್ಯಂಡ್ರಾಯ್ಡ್ ಫೋನ್ಗಳಿದ್ದಾವೆ, ಏನೋ ಮೊಬೈಲ್ ಫೋನ್ಗಳು, ಒಂದಷ್ಟು ಸೆಲ್ಫಿಗಳನ್ನು ತಗೊಂಡು ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕೊಳ್ಳಿ ಅಂತ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಈ ಒಂದು ಸಣ್ಣ ಗ್ಯಾಪಲ್ಲಿ ಎಂಟೈರ್ ಇಂಡಿಯಾ, ಇಡೀ ದೇಶದಾದ್ಯಂತ ಒಂದು ಸಾವಿರದ ನೂರ ಹನ್ನೊಂದು ಸೆಲ್ಫಿ ಪಾಯಿಂಟ್ಗಳನ್ನು ಮಾಡಿದ್ದಾರೆ ಇದೇ ಕೇಂದ್ರ ಸರ್ಕಾರ. ಇದಕ್ಕೆ ಇವರು ಖರ್ಚು ಮಾಡಿದ್ದೆಷ್ಟು ಗೊತ್ತಾ? ಎರಡು ಕೋಟಿ ನಲವತ್ತ ಒಂಬತ್ತು ಲಕ್ಷ ರೂಪಾಯಿ. ಎರಡು ಕೋಟಿ ನಲವತ್ತ ಒಂಬತ್ತು ಲಕ್ಷ ರೂಪಾಯಿ. ಇದು ಸಣ್ಣ ಅಮೌಂಟ್ ಏನಲ್ಲ. ಈ ಬಗ್ಗೆ ಒಂದು the wire ಅವರು ಒಂದು ಸುದ್ದಿ ಕೂಡ ಮಾಡಿದ್ದಾರೆ. ಆ ಒಂದು ಸುದ್ದಿ ಕೂಡ ಎಲ್ಲ ಕಡೆ ವೈರಲ್ ಆಗಿತ್ತು. ಸ್ನೇಹಿತರೆ, ನಮ್ಮ ಮಕ್ಕಳು ಎಂತೆಂಥ ಸಮಸ್ಯೆಗಳನ್ನು ಎದುರಿಸಿದ್ದಾರೆ ಅಂತಂದರೆ, ಕಾಲೇಜು ಮುಗಿಸಿ ಆಚೆ ಬಂದರೆ ಉದ್ಯೋಗ ಅನ್ನೋದಿಲ್ಲ. ಇದರ ಮಧ್ಯೆ ಪ್ರಶ್ನೆ ಪತ್ರಿಕೆ ಸೋರಿಕೆ ಅನ್ನುವಂಥದ್ದು ಅಥವಾ ಪರೀಕ್ಷಾ ವ್ಯವಸ್ಥೆಯಲ್ಲಿ ನಡೆಯುವಂಥ ಭ್ರಷ್ಟಾಚಾರಗಳು ಬೇರೆ. ಇದನ್ನೆಲ್ಲ ಸರಿ ಮಾಡಬೇಕಾಗಿದ್ದಂತಹ ಮೋದಿಯವರು ತಮ್ಮ ಶೋಕಿ ತೋರಿಸೋದಕ್ಕೆ ಅಂತ ತಮ್ಮ ಫೋಟೋ ಇರುವಂಥ ಸ್ಟ್ಯಾಂಡ್ಗಳನ್ನು ಹಾಕಿಸಿ ಬನ್ನಿ ಬನ್ನಿ ಜನರೇ ಅಂಥೇಳಿ ಸೆಲ್ಫಿ ತಗೊಳ್ಳೋಕ್ಕೆ ಇವರು ಏನು ಪ್ರಮೋಟ್ ಮಾಡ್ತಾ ಬಂದಿದ್ದಾರೆ. ಪರೀಕ್ಷೆ ಬಗ್ಗೆ ಉದ್ದುದ್ದ ಲೆಕ್ಚರ್ಗಳನ್ನು ಕೊಡ್ತಾ ಇದ್ದಾರೆ. ವರ್ಷದಿಂದ ವರ್ಷಕ್ಕೆ ಇಂಥ ಮುಟ್ಟಾಳ ದೊಡ್ಡ ಕಾರ್ಯಕ್ರಮಕ್ಕೆ ಖರ್ಚು ಮಾತ್ರ ರೈಸ್ ಆಗ್ತಾನೇ ಇದೆ. ಕರೋನಾ ಟೈಮಲ್ಲಿ Pariksha Pe Charcha ಏನು ನಾಲ್ಕನೇ ಪ್ರೋಗ್ರಾಮ್ ಆದಾಗ, ಅಂದರೆ ಇದು ಏಪ್ರಿಲ್ ಏಳನೇ ತಾರೀಕು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರೆಸ್ ಇನ್ಫಾರ್ಮೇಷನ್ ಬ್ಯೂರೋದ ಸುದ್ದಿ ಅವರ ಪ್ರಕಾರ ಅವತ್ತಿನ ದಿನ ಪ್ರಧಾನಿ ಮೋದಿಯವರು ಸಾಂಕ್ರಾಮಿಕ ರೋಗದಿಂದ ಉಂಟಾಗ್ತಿದ್ದಂಥ ಸವಾಲುಗಳನ್ನು ಗಮನದಲ್ಲಿಟ್ಕೊಂಡು ಆನ್ಲೈನ್ ಭಾಷಣ ಮಾಡಿ ವಿದ್ಯಾರ್ಥಿಗಳು ಮತ್ತು ಅವರ ಫ್ಯಾಮಿಲಿಯವರಿಗೆ ಪ್ರೇರಣೆಯನ್ನು ನೀಡಿದ್ರಂತೆ. ಆನ್ಲೈನಲ್ಲಿ ಬಂದು ಮಾತನಾಡಿದ್ದಕ್ಕೆ ಆರು ಕೋಟಿ ರೂಪಾಯಿ ಖರ್ಚು ಮಾಡೋದಕ್ಕೆ ಫಿಕ್ಸನ್ನು ಮಾಡಿರುವಂಥದ್ದು. ಒಟ್ಟಾರೆ ತಮ್ಮ ಪ್ರಚಾರವನ್ನು ಹೆಂಗಾದರೂ ಮಾಡಲೇಬೇಕು ಅನ್ನೋ ಒಂದು ಮನಸ್ಥಿತಿಗೆ ಮೋದಿಜಿಯವರು ಬಂದು ನಿಂತ್ಕೊಂಡಿದ್ದಾರೆ. ಇದರ ಹಿಂದೆ ಮಕ್ಕಳ ಬಗ್ಗೆ ಆಗಲಿ ಅಥವಾ ಅವರ ಶಿಕ್ಷಣದ ಬಗ್ಗೆ ಆಗಲಿ ಎಳ್ಳಷ್ಟು ಕೂಡ ಕಾಳಜಿ ಮೋದಿಯವರಿಗೆ ಇಲ್ಲ ಅನ್ನುವಂಥದ್ದನ್ನು ನಾವು ಗಮನಿಸಬೇಕು. ಇದರ ಮಧ್ಯೆ ಕೇಂದ್ರ ಶಿಕ್ಷಣ ಸಚಿವಾಲಯದ ಅಡಿಯಲ್ಲಿ ಮತ್ತು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಅವರ ಅಡಿಯಲ್ಲಿ ನ್ಯಾಷನಲ್ ಮೀನ್ಸ್ ಕಮ್ ಮೆರಿಟ್ ವಿದ್ಯಾರ್ಥಿ ವೇತನ ಯೋಜನೆ ಜೊತೆಗೆ ಪ್ರಧಾನಮಂತ್ರಿ ನವೀನ ಕಲಿಕಾ ಕಾರ್ಯಕ್ರಮಗಳ ಬಜೆಟ್ ಏನಿದೆ ಅದು ಕಡಿಮೆ ಆಗ್ತಾ ಬಂದಿದೆ. ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಇದೇ ಕೇಂದ್ರ ಸರ್ಕಾರದ ಯೋಜನೆಗಳಿಗೆ ಐನೂರ ಐವತ್ತೊಂಬತ್ತು ಪಾಯಿಂಟ್ ಐದು ಐದು ಕೋಟಿ ಬಜೆಟನ್ನು ಫಿಕ್ಸ್ ಮಾಡಲಾಗಿತ್ತು. ಇದನ್ನು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ನಾನ್ನೂರ ಇಪ್ಪತ್ತೊಂಬತ್ತು ಕೋಟಿಗೆ ರೆಡ್ಯೂಸನ್ನು ಮಾಡಿದ್ದಾರೆ. ಸರಿಸುಮಾರು ಇಪ್ಪತ್ತ ಮೂರು ಪಾಯಿಂಟ್ ಎರಡರಷ್ಟು ಎರಡು ಪರ್ಸೆಂಟಷ್ಟು ದುಡ್ಡು ಇಲ್ಲಿ ಕಟ್ಟಾಗಿದೆ. ಇದರ ಜೊತೆಗೆ ರಿವ್ಯೂ ಮಾಡಬೇಕು ಅಂತೇಳಿ ರಾಷ್ಟ್ರೀಯ ಪ್ರತಿಭಾ ಶೋಧ ಪರೀಕ್ಷೆ ಏನಿತ್ತು ಎನ್ ಟಿ ಎಸ್ ಇ, ಇದನ್ನು ಎರಡು ಸಾವಿರದ ಇಪ್ಪತ್ತೊಂದರಿಂದ ಸ್ಥಗಿತ ಮಾಡಿದ್ದಾರೆ. ಅಂದರೆ ನಿಲ್ಲಿಸೇ ಬಿಟ್ಟರು ಅಂತಲೇ ಹೇಳಬೇಕು. ಸಾವಿರದ ಒಂಬೈನೂರ ಅರವತ್ತ್ಮೂರರಿಂದ ಈ ಒಂದು ಎಕ್ಸಾಮ್ ನಡೀತಿತ್ತು. ಏನೋ ವರ್ಷಕ್ಕೆ ಸರಿಸುಮಾರು ಎರಡು ಸಾವಿರದ ಏನು ವಿದ್ಯಾರ್ಥಿಗಳು ಟೆಂತ್ ಓದ್ತಿದ್ದಂಥ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಏನಿದ್ರು ಅವರಿಗೆ ಸ್ನಾತಕೋತ್ತರ ಹಂತದವರೆಗೆ ಮಾಸಿಕ ವೇತನ ಅನ್ನುವುದು ಮಾ ಅನ್ನುವಂಥದ್ದು ಮತ್ತು ಈ ಸ್ಟೂಡೆಂಟ್ಸ್ಗೆ ಸರಿಯಾದಂತಹ ಒಂದು ಮಾರ್ಗದರ್ಶನವನ್ನು ಸಿಗ್ತಿತ್ತು ಈ ಒಂದು ಸ್ಕೀಮ್ನ ಅಡಿಯಲ್ಲಿ. ಈಗ ಈ ಪ್ರೋಗ್ರಾಮ್ ಇದೆ ಮೇಲೆ ಮಣ್ಣು ಎಳೆದಿದ್ದಾರೆ ಇದೇ ಮೋದಿ ಸರ್ಕಾರ. ಇನ್ನೊಂದು ಸ್ಕಾಲರ್ಶಿಪ್ಪು ಏನು ಮೌಲಾನಾ ಆಜಾದ್ ರಾಷ್ಟ್ರೀಯ ಫೆಲೋಶಿಪ್ಪು, ಇದರ ಅಂಡರಲ್ಲಿ ಪಿ ಎಚ್ ಡಿ ಮಾಡ್ತಿರುವಂಥ ಅಲ್ಪಸಂಖ್ಯಾತರ ಸಮುದಾಯಗಳೇನಿತ್ತು ಅದರಲ್ಲಿರ್ತಕ್ಕಂಥ ಹಲವಾರು ಸಂಶೋಧಕರಿಗೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ವಿದ್ಯಾರ್ಥಿ ವೇತನ ಅನ್ನೋದನ್ನು ನಿಲ್ಲಿಸಿಬಿಟ್ಟಿದ್ದಾರೆ. ಈ ವಿದ್ಯಾರ್ಥಿ ವೇತನವನ್ನು ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವಾಲಯ ನಿರ್ವಹಿಸುತ್ತೆ. ಮುಸ್ಲಿಮರಂದರೆ ಮೊದಲೇ ಆಗದ ಈ ಒಂದು ಮೋದಿ ಸರ್ಕಾರ ಇದನ್ನು ಬಿಟ್ಟಾದರೂ ಬಿಡ್ತಾರ? ಇದಕ್ಕೂ ಕೂಡ ಮಣ್ಣನ್ನು ಹಾಕಿದರು. ಮೋದಿ ಸರ್ಕಾರ ಕಾಸಿಲ್ಲ ಅಂಥೇಳಿ ಹಿಂದುಳಿದ ಸಮುದಾಯಗಳ ಸುಮಾರು ಅರವತ್ತು ಪರ್ಸೆಂಟ್ ಸ್ಟೂಡೆಂಟ್ಸ್ನ ಏನು ಅವರು ಸ್ಟೂಡೆಂಟ್ಸ್ಗೆ ವಿದೇಶಿ ಅಧ್ಯಯನ ಮಾಡಲಿಕ್ಕೆ ಅಂಥೇಳಿ ಆ ಒಂದು ವಿದ್ಯಾರ್ಥಿ ವೇತನವನ್ನು ನಿಲ್ಲಿಸಿದ್ದಾರೆ. ಹೊಂಗಿದ್ದಕ್ಕೆ ಇವ್ರ ಹತ್ರ ದುಡ್ಡಿದೆ, ಫಾರಿನ್ ಟ್ರಿಪ್ ಹೋಗಲಿಕ್ಕೆ ಇವ್ರ ಹತ್ರ ದುಡ್ಡಿದೆ, ಸ್ಟೂಡೆಂಟ್ಸ್ಗೆ ಮಾತ್ರ ಇವ್ರ ಹತ್ರ ದುಡ್ಡಿಲ್ಲ. ಒಂದು ಕಡೆ ಸ್ಕಾಲರ್ಶಿಪ್ಪು ಫೆಲೋಶಿಪ್ಗಳು ಮುಂಡಾ ಮುಚ್ಕೊಂಡು ಹೋಗ್ತಿರುವಾಗ ಮೋದಿಜಿ ಒಂದು ದಿನದ Pariksha Pe Charcha ಈ ಒಂದು ಏನು ಸದ್ದು ಮಾಡಲಿಕ್ಕೆ, ಈ ಒಂದು ಒಂದು ದಿನದ ಕಾರ್ಯಕ್ರಮ ಕೂಡ ಅಲ್ಲ ಅದು. ಸೊ ಒನ್ ಅವರ್ ಕಾರ್ಯಕ್ರಮಕ್ಕೆ, ಒಂದು ಗಂಟೆಯ ಜಾತ್ರೆಗೆ ಕೋಟಿ ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡ್ತಾ ಬಂದಿದ್ದಾರೆ. ಏನಿದು Pariksha Pe Charcha, ಇದರಲ್ಲಿ ಏನು ನಡೆಯುತ್ತೆ ಅನ್ನೋದನ್ನು ಕೂಡ ಹೇಳ್ತೀನಿ, ಜಸ್ಟ್ ನೀವು ಕೇಳ್ತಾ ಹೋಗಿ. ಮಕ್ಕಳು ಮತ್ತು ಅವರ ಟೀಚರ್ಸ್, ಶಿಕ್ಷಕರು ಮತ್ತು ಅವರ ಪೋಷಕರು, ತಂದೆ ತಾಯಿ ಆಗಿರ್ಬೋದು ಅಥವಾ ಪೋಷಕರಾಗಿರ್ಬೋದು, ಇವರ ಜೊತೆ ಒಂದು ಹರಟೆ ಹೊಡೆಯುವಂಥ ಕಾರ್ಯಕ್ರಮ ಇದು. ಇದನ್ನು ಮೋದಿಜಿ ಮೈಕ್ ಮುಂದೆ ಬಂದು ಅವರಿಗೆ ಬಿಟ್ಟಿ ಪ್ರವಚನವನ್ನು ಕೊಡ್ತಾರೆ. ಸೊ ಇದನ್ನು ಫೆಬ್ರವರಿ ಹದಿನಾರು ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರಾರಂಭವನ್ನು ಮಾಡಿದ್ರು. ಇದನ್ನು ಪರೀಕ್ಷೆಗೆ ಸಂಬಂಧಿಸಿದಂಥ ಒತ್ತಡವನ್ನು ಇಳಿಸೋದು, ಪರೀಕ್ಷೆಗೆ ತಯಾರಿ ಮಾಡ್ಕೊಳ್ಳುವಾಗ ವಿದ್ಯಾರ್ಥಿಗಳು ಒಂದು ರೀತಿ ಸಕಾರಾತ್ಮಕ ಮನಸ್ಥಿತಿಯನ್ನು ಅಳವಡಿಸ್ಕೊಳ್ಳೋದಕ್ಕೆ ಪ್ರೋತ್ಸಾಹ ಕೊಡುವಂಥದ್ದು, ಪ್ರೋತ್ಸಾಹ ಮಾಡುವಂಥದ್ದು, ಮತ್ತು ಪ್ರಧಾನಮಂತ್ರಿಗಳ ಶೈಕ್ಷಣಿಕ ದೃಷ್ಟಿಕೋನ ಏನಿದೆ ಆ ದೃಷ್ಟಿಕೋನವನ್ನು ಈ ಒಂದು ಪ್ರೋಗ್ರಾಮ್ ಮೂಲಕ ಸ್ಟೂಡೆಂಟ್ಸ್ಗೆ, ಪೇರೆಂಟ್ಸ್ಗೆ, ಟೀಚರ್ಸ್ಗೆ ತಿಳಿಸುವಂಥದ್ದು. ಈ ಗುರಿಯನ್ನು ಈ ಒಂದು ಕಾರ್ಯಕ್ರಮ ಹೊಂದಿದ್ದು. ಇದೇ ಮೋದಿಜಿ ಮಕ್ಕಳಿಗಾಗಿ ಚಂದಾಮಾಮನ ಸೈಜಿನ ಒಂದು ಪುಸ್ತಕವನ್ನು, ಎಕ್ಸಾಮ್ ವಾರಿಯರ್ಸ್ ಅನ್ನುವಂತಹ ಒಂದು ಕಥೆಯ ಪುಸ್ತಕವನ್ನು ಬರೆದಿದ್ದಾರೆ. ಟೋಟಲಿ ಅದ್ಭುತ ಅಂತ ಹೇಳ್ಬೋದು. ಇದರಲ್ಲೂ ಬಿಟ್ಟಿ ಸಲಹೆಗಳನ್ನು ಕೊಟ್ಟಿದ್ದಾರೆ. ಡಾರ್ವಿನ್ನ ವಿಕಾಸವಾದವನ್ನು ಮಕ್ಕಳಿಂದ ದೂರ ಮಾಡಿದಂತಹ ಈ ವ್ಯಕ್ತಿ ಈಗ ಪೊಂಗುತ್ತಾ ಇದ್ದಾರೆ. ಯಾರದ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತಾರಲ್ಲ, ಸೊ ಈಗ ಯಾರದ್ದೋ ದುಡ್ಡು ಮೋದಿಜಿಯ ಜಾತ್ರೆ. ಕನ್ನಯ್ಯ ಕುಮಾರ್ ಈ ಒಂದು ಕಾರ್ಯಕ್ರಮದ ಖರ್ಚಿನ ಬಗ್ಗೆ ಆರ್ ಟಿ ಐನಲ್ಲಿ ಮಾಹಿತಿ ಕೇಳಿದರು. ಇದರ ಬಗ್ಗೆ ಮಾಹಿತಿಯನ್ನು ದಿ ವೈರ್ನವರಿಗೆ, ಏನೋ ಅವರಿಗೆ ಸಿಕ್ಕಿದಂಥ ಮಾಹಿತಿಯನ್ನು ದಿ ವೈರ್ನವರಿಗೆ ಕೊಟ್ಟಿದ್ದರು. ಸೊ ಇದರ ಪ್ರಕಾರ ಇದುವರೆಗೂ ಕೇಂದ್ರ ಸರ್ಕಾರ ಎಂಟು ಕಾರ್ಯಕ್ರಮಗಳನ್ನು ಮಾಡಿದೆ. ಇದಕ್ಕೆ ಸರಿಸುಮಾರು ಎಪ್ಪತ್ತು ಕೋಟಿ ಎಂಬತ್ತೆಂಟು ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿದಾರಂತೆ. ಈ ಸಿನಿಮಾ ರಿಲೀಸ್ ಆದಾಗ ಕೆಫೆಗಳಲ್ಲಿ, ಬಾರ್ಗಳಲ್ಲಿ, ಪಬ್ಗಳಲ್ಲಿ ಇಂಥ ಒಂದು ಸೆಲ್ಫಿ ಪಾಯಿಂಟ್ಗಳನ್ನು ಹಾಕ್ತಾಯಿದ್ರು. ಸೆಲ್ಫಿ ಪಾಯಿಂಟ್ಗಳನ್ನು ನೀವು ನೋಡಿರ್ಬೋದು. ಮೋದಿಜಿ ಬಂದಮೇಲೆ ಮೋದಿ ಸೆಲ್ಫಿ ಪಾಯಿಂಟ್ ಕೂಡ ಈಗ ಬಂದಿದೆ. ನಾ ಆಗಲೇ ಹೇಳಿದಾಗ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕರಲ್ಲಿ ದೇಶದಾದ್ಯಂತ ಏನು ಸಾವಿರದ ನೂರ ಹನ್ನೊಂದು ಸೆಲ್ಫಿ ಪಾಯಿಂಟ್ಗಳನ್ನು ಮಾಡಿದ್ದಾರೆ ಅಂತ ಹೇಳಿದ್ನಲ್ಲ, ಇದಕ್ಕೆ ಜಿ ಎಸ್ ಟಿ ಬಿಟ್ಟು ಎರಡು ಪಾಯಿಂಟ್ ನಾಲ್ಕು ಒಂಬತ್ತು ಕೋಟಿ ರೂಪಾಯಿಗಳು ಖರ್ಚಾಗಿರೋದು, ಖರ್ಚು ಮಾಡಿರೋದು. ಇದರಲ್ಲಿ ಟೂ ಡಿ ಮತ್ತು ತ್ರೀ ಡಿ ಸೆಲ್ಫಿ ಪಾಯಿಂಟ್ಗಳು ಕೂಡ ಇದೆ, ಅವುಗಳಿಗೂ ಸಹ ಇವರು ಖರ್ಚು ಮಾಡಿದ್ದಾರೆ. ತ್ರೀ ಡಿ ಸೆಲ್ಫಿ ಪಾಯಿಂಟ್ಗಳನ್ನು ನೀವೇನಾದರೂ ಮಾಡಬೇಕು ಅಂತಂದರೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ತನಕ ಖರ್ಚಾಗತ್ತೆ. ಟೂ ಡಿಗೆ ಹದಿನೈದು ಸಾವಿರದಿಂದ ಸರಿಸುಮಾರು ಇಪ್ಪತ್ತೊಂದು ಸಾವಿರ ರೂಪಾಯಿ ತನಕ ಖರ್ಚಾಗತ್ತೆ ಅಂತ ಹೇಳ್ತಿದ್ದಾರೆ. ಈ ಸೆಲ್ಫಿ ಬೂತ್ನಲ್ಲಿ ಮೋದಿಜಿಯ ಫೋಟೋ ಇರುತ್ತೆ, ಅಷ್ಟು ಬಿಟ್ಟರೆ ಬೇರೆ ಏನೂ ಇರಲ್ಲ. ಏನೇ ಆಗಲಿ ನಮ್ಮ ಮೋದಿಜಿ ವೆರಿ ಮಚ್ ಕಾಸ್ಟ್ಲಿ ಕಣ್ರಿ, ಏನು ಲಕ್ಷ ಲಕ್ಷ ರೂಪಾಯಿಗಳು ಅವರು ಸೆಲ್ಫಿ ಬೂತ್ಗಳು ಮಾಡೋದಕ್ಕೆ ಇಟ್ಕೊಂಡಿದ್ದಾರೆ. ಇದಷ್ಟೇ ಅಲ್ಲದೆ ಇಷ್ಟು ಮಾಡಿ ಸುಮ್ಮನೆ ಆಗೋದಕ್ಕೆ ಮೋದಿಜಿ ನಮ್ಮ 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 ನಿಮ್ಮಂತೇನು ಜನಸಾಮಾನ್ಯ ಡಿಜಿಟಲ್ ಪ್ರಚಾರ ಮಾಡೋಕ್ಕೆ ಅಂಥೇಳಿ ವರ್ಷಕ್ಕೆ ಲಕ್ಷಾಂತರ ರೂಪಾಯಿಗಳನ್ನು ಮೀಸಲಿಡ್ತಾ ಬಂದಿದ್ದಾರೆ. ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತ್ನಾಲ್ಕರ ಇಪ್ಪತ್ತ್ನಾಲ್ಕರಲ್ಲಿ ಇವರೇನು Pariksha Pe Charcha ದ ಒಂದು ಡಿಜಿಟಲ್ ಪ್ರಚಾರಕ್ಕಾಗಿ ಅಂಥೇಳಿ ಮೋದಿ ಸ್ಮೈಲ್ ಫೋಟೋಗಳನ್ನು ಪ್ರಮೋಟ್ ಮಾಡೋದಕ್ಕೆ ಇದೇ ಸರ್ಕಾರ ಎರಡು ಕೋಟಿ ನಲವತ್ತ್ನಾಲ್ಕು ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿರುವಂಥದ್ದು. ಸರ್ಕಾರದ್ದೇ ವರದಿಗಳ ಪ್ರಕಾರ ಹೇಳೋದಾದರೆ ಕಾರ್ಯಕ್ರಮ ನಿರ್ವಹಣೆ ಮಾಡೋದಕ್ಕೆ, ಗ್ರೌಂಡ್ ಆ್ಯಕ್ಟಿವೇಷನ್ ಮಾಡೋದಕ್ಕೆ, ಲೈವ್ ಕೊಡೋದಕ್ಕೆ, ಲೈವ್ ಮಾಡೋದಕ್ಕೆ, ಮತ್ತು ನೇರ ಪ್ರಸಾರ, ಅದಾದಮೇಲೆ ಊಟಕ್ಕೆ, ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳಿಗೆ ಊಟಕ್ಕೆ, ಇದಕ್ಕೆಲ್ಲದಕ್ಕೂ ಸೇರಿ ಒಟ್ಟು ಖರ್ಚಾಗಿರುವಂಥದ್ದು ಹದಿನಾಲ್ಕು ಕೋಟಿ ಇಪ್ಪತ್ತೊಂದು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ನೂರ ಇಪ್ಪತ್ತೈದು ರೂಪಾಯಿಗಳು ಇವರು ಖರ್ಚು ಮಾಡಿರುವಂಥದ್ದು. ಇದನ್ನು ಇವರೇ ಹೇಳ್ಕೊಂಡಿರುವಂಥದ್ದು. ಜೊತೆಗೆ ಜಾಹೀರಾತು, ಈ ಟೆಂಡ್ರಿಂಗು, ಟ್ಯಾಕ್ಸಿ, ಮತ್ತು ವಿದ್ಯಾರ್ಥಿಗಳಿಗೆ ವಸತಿಯನ್ನು ಕಲ್ಪಿಸುವಂಥದ್ದು, ಅವರಿಗೆ ಬಸ್ ಸಾರಿಗೆ ವ್ಯವಸ್ಥೆಯನ್ನು ಕೊಡುವಂಥದ್ದು, ಪುಸ್ತಕ ಖರೀದಿ, ಮತ್ತು ಇವರೇನು ಪುಸ್ತಕ ಮಾಡಿದ್ರಲ್ಲ ಅದನ್ನು ಖರೀದಿ, ಮತ್ತು ಟ್ರಾವೆಲಿಂಗ್ ಅಂಥೇಳಿ ತೊಂಬತ್ತ ಏಳು ಲಕ್ಷ ರೂಪಾಯಿದ ಅರವತ್ತೈದು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿಗಳನ್ನು ಈ ಸರ್ಕಾರ, ಮೋದಿ ಸರ್ಕಾರ ಖರ್ಚು ಮಾಡಿದೆ. ಇನ್ನು ಮೋದಿ ಬರೆದಂಥ ಬುಕ್ ಏನಿದು, ಕಾಮಿಕ್ ಬುಕ್ ಇದೆಯಲ್ಲ, ಎಕ್ಸಾಮ್ ವಾರಿಯರ್ಸ್, ಇದನ್ನು ಮಾರಾಟ ಮಾಡೋಕ್ಕೆ ಅಂಥೇಳಿ ಸಪರೇಟಾಗಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮೂರು ಲಕ್ಷದ ತೊಂಬತ್ತ ಏಳು ಸಾವಿರದ ಐನೂರು ರೂಪಾಯಿಗಳನ್ನು ಖರ್ಚು ಮಾಡಲಾಗಿದೆಯಂತೆ. ಇದನ್ನು ಮೋದಿ ಸರ್ಕಾರವೇ ಹೇಳ್ಕೊಂಡಿದೆ. ಈ ಎಲ್ಲ ಕೆಲಸಗಳನ್ನು ನೋಡ್ಕೊಳ್ಳುವಂಥ ಜವಾಬ್ದಾರಿ ಏನಿದೆ ಅದು ಸರ್ಕಾರದ್ದಲ್ಲ, ಸರ್ಕಾರೇತರ ಸಂಸ್ಥೆಗಳು ಏನಿದ್ದಾವೆ ಅವು ಈ ಒಂದು ಕಾರ್ಯವನ್ನು, ಕೆಲಸವನ್ನು ನಿರ್ವಹಿಸುತ್ತೆ ಅಂಥೇಳಿ ಕೇಂದ್ರ ಸರ್ಕಾರ ಹೇಳುತ್ತೆ. ಸೊ ಟೆಂಡರ್ ಯಾರ್ಯಾರಿಗೆ ಹೋಗುತ್ತೆ ಈ ಕೆಲಸವನ್ನು ಮಾಡಲಿಕ್ಕೆ ಅಂತ ಅದನ್ನು ಬಿಡಿಸಿ ಹೇಳಬೇಕಾಗಿಲ್ಲ. ಇಷ್ಟೆಲ್ಲ ದುಡ್ಡು ಯಾರ್ಯಾರು ಪಾಲಾಗ್ತಿದೆ ಅನ್ನುವಂಥದ್ದು ನೀವು ಜಸ್ಟ್ ಯೋಚನೆ ಮಾಡಿದ್ರೆ ಸಾಕು, ನಿಮ್ಗೆ ಗೊತ್ತಾಗುತ್ತೆ. ಸೊ ಇಷ್ಟೆಲ್ಲ ಇದ್ದು ನಾವು ಲೀಗಲಾಗೇ ಇದ್ದೀವಿ ಅಂತ ಹೇಳ್ಕೊಳ್ಳೋವಂಥ Modi Government ಮಾತ್ರ ಪ್ರತಿ ಖರ್ಚಿಗೆ ಇನ್ವಾಯ್ಸ್ ಆಗಲಿ ಅಥವಾ ಬಿಲ್ಗಳನ್ನಾಗಲಿ ಜನರಿಗೆ ತೋರಿಸ್ತಾ ಇಲ್ಲ. ಎರಡು ಸಾವಿರದ ಐದರ ಆರ್ ಟಿ ಐ ಕಾಯ್ದೆ section eight bar one D ಮತ್ತು ಏಯ್ಟ್ ಬಾರ್ ಒನ್ ಇ ಈ ಒಂದ್ರ ಪ್ರಕಾರ ಅಂತಹ ಮಾಹಿತಿಗಳನ್ನು ಏನು ಇವರು ನಾವು ಕೇಳುವಂಥ ಮಾಹಿತಿಗಳನ್ನು ಒದಗಿಸೋದಕ್ಕೆ ಸಾಧ್ಯ ಇಲ್ಲ ಅಂಥೇಳಿ Modi Government ಹೇಳಿದೆ. ಸೊ ಇದನ್ನೆಲ್ಲ ಆಚೆ ಹೇಳಿದ್ರೆ ಸರ್ಕಾರದ ವಿಶ್ವಾಸಕ್ಕೆ ಧಕ್ಕೆ ಆಗುತ್ತೆ ಅಂತ ಇವ್ರದೊಂದು ವಾದ. ಇನ್ನು ಡಿಜಿಟಲ್ ಇಂಡಿಯಾದ ಯೋಜನೆಯ ಸರ್ಟಿಫಿಕೇಟ್ ಪ್ರಿಂಟ್ ಮಾಡೋದಕ್ಕೆ ಆರು ಪಾಯಿಂಟ್ ಹತ್ತೊಂಬತ್ತು ಅಂದರೆ ಆರು ಕೋಟಿ ಹತ್ತೊಂಬತ್ತು ಲಕ್ಷ ರೂಪಾಯಿಗಳು ಖರ್ಚು ಮಾಡಿದಾರಂತೆ. ಆರ್ ಟಿ ವಿ ಕಾರ್ಯಕರ್ತ ಅಜಯ್ ಬಸುದೇವ್ ಬೋಸ್ ತಗೊಂಡಿರುವಂಥ ಮಾಹಿತಿ ಪ್ರಕಾರ Pariksha Pe Charcha ಕಾರ್ಯಕ್ರಮದಲ್ಲಿ ಯಾರ್ಯಾರು ಭಾಗವಹಿಸ್ತಾರೋ ಅವರಿಗೆ ಕೊಡುವಂಥ ಸರ್ಟಿಫಿಕೇಟ್ಗಳನ್ನು ಪ್ರಿಂಟ್ ಮಾಡೋಕ್ಕೆ ಕೇಂದ್ರ ಸರ್ಕಾರ ಆರು ಕೋಟಿ ಹತ್ತೊಂಬತ್ತು ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿದೆಯಂತೆ. ಈ ಸರ್ಟಿಫಿಕೇಟನ್ನು ಉಪ್ಪು ಖಾರ ಹಾಕ್ಕೊಂಡು ನೆಕ್ಕೋಬೇಕಾ ಹೇಳಿ? ಇದರಿಂದ ಏನಾದರೂ ಪ್ರಯೋಜನ ಇದೆಯಾ? ಇವರು ಸಹ ಏನು ಡಿಜಿಟಲ್ ಇಂಡಿಯಾ ಡಿಜಿಟಲ್ ಇಂಡಿಯಾ ಅಂತೇಳಿ ಏನು ಬಾಯಿ ಬಡ್ಕೋತಾರಲ್ಲ, ಜುಲೈ ಒಂದಕ್ಕೆ ಈ ಡಿಜಿಟಲ್ ಇಂಡಿಯಾ ಮಿಷನ್ ಅನ್ನೋದು ಬಂದು ಹತ್ತು ವರ್ಷ ಆಯಿತು. ಎಲ್ಲವನ್ನೂ ಕಾಗದರಹಿತವಾಗಿ ಮಾಡ್ತೇವೆ ಅಂತ ದೇಶಕ್ಕೆ ನಾಮ ಹೇಳಿದ್ರು. ಕೆಲಸಕ್ಕೆ ಬಾರದಿರುವಂಥ ಸರ್ಟಿಫಿಕೇಟನ್ನು ಆರು ಕೋಟಿ ರೂಪಾಯಿ ಖರ್ಚು ಮಾಡಿ ಕಾಗದದ ಮೇಲೆ ಪ್ರಿಂಟನ್ನು ಮಾಡಿಸಿ ಕೊಡ್ತಾಯಿದ್ದಾರೆ. ಇಮೇಲ್ ಮಾಡಿದರೂ ಕೂಡ ಈ ಒಂದು ಡಿಜಿಟಲ್ ಇಂಡಿಯಾ ಅನ್ನೋದಕ್ಕೆ ಒಂದು ವ್ಯಾಲ್ಯೂ ಬರ್ತಿತ್ತೇನೋ. ಹೋದ್ರಾಗಲಿ ಎಲ್ಲನೂ ಬಿಟ್ಟು ಈ ಒಂದು ಏನು ಈ ಒಂದು ಸರ್ಟಿಫಿಕೇಟ್ ಏನಕ್ಕಾದರೂ ಪ್ರಯೋಜನಕ್ಕೆ ಬರ್ತದ, ಉಪಯೋಗಕ್ಕೆ ಬರ್ತದ ಅಂತ ನೋಡಿದ್ರೆ ಈ ಝೀರೋ ಪಾಯಿಂಟ್ ಒನ್ ಪರ್ಸೆಂಟ್ ಕೂಡ ಇಲ್ಲ. ನಿಮಗೇನಾದರೂ ಇದು ಝೀರೋ ಪಾಯಿಂಟ್ ಒನ್ ಪರ್ಸೆಂಟ್ ಏನಾದರೂ ಪ್ರಯೋಜನ ಇದೆ ಅನ್ನೋದಾದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಟ್ಟಿನಲ್ಲಿ ಯಾರ್ದೋ ದುಡ್ಡು ಮೋದಿಜಿ ಜಾತ್ರೆ ಅಂತ ನಾನು ಹಿಂದೆ ಹೇಳಿದ ಹಾಗೆ ಈ ರೀತಿ ನಮ್ಮ ಜನರ ತೆರಿಗೆಯ ದುಡ್ಡನ್ನು ಇಂಚಿಂಚೂ ಬಿಡದೆ ನುಂಗಿ ನೀರು ಕುಡಿಯುವಂಥ ಕಾರ್ಯಕ್ರಮಗಳನ್ನು ಮಾತ್ರ ಈ Modi Government, ಮೋದಿ ಸರ್ಕಾರ ತುಂಬ ಶಿಸ್ತುಬದ್ಧವಾಗಿ ಮಾಡ್ಕೊಂಡು ಬಂದಿದೆ. ಬಿ ಜೆ ಪಿ ಕಾರ್ಯಕರ್ತರ ತಲೆ ಕೆಡಿಸಿದ್ದಾಯಿತು, ಈಗ ಮಕ್ಕಳ ತಲೆಗೆ ಕೈಯನ್ನು ಹಾಕಿದ್ದಾರೆ. ಆ ಮಕ್ಕಳು ಸಹ ಕೆಟ್ಟ ಕೆರ ಹಿಡಿದು ಬಿಡಬೇಕು, ಅಲ್ಲಿ ತನಕ ಇವರಿಗೆ ನೆಮ್ಮದಿ ಇಲ್ಲ ಅಂತ ಅನ್ಸುತ್ತೆ. Thanks for watching. Video ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.